ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ಇವಾಗ ಸ್ನಾನ ಎಲ್ಲ ಆಯಿತು. ಇವತ್ತು ಬಂದು ನಮ್ಮೂರಲ್ಲಿ ಹಬ್ಬ ಇದೆ. ಸ್ನಾನ ಮಾಡ್ಕೊಂಡು ಬಂದಿದ ತಕ್ಷಣ ಫಸ್ಟು ಮಾಡೋ ಕೆಲಸನೇ ನಾನು ಹಬ್ಬದ ದಿನ ಅಕ್ಕಿನ ನೆನೆ ನೆನೆ ಹಾಕೋದು. ಯಾಕಂದರೆ ಆರತಿ ಮಾಡಬೇಕು, ಹಾಗಾಗಿ ತುಂಬ ಮಡಿಯಿಂದ ಆರತಿ ಮಾಡಬೇಕಲ್ವ, ಹಾಗಾಗಿ ಫಸ್ಟು ಮಡಿ ನೀರಲ್ಲಿ ಅಕ್ಕಿನ ತೊಳೆದು ನೆನೆ ಹಾಕಿದ್ದೀನಿ. ಆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ದೀಪ ಬಂದು ಸಾಯಂಕಾಲ ಐನೂರು ಇಕ್ಸ್ತೀವಲ್ಲ, ಅವರೇ ಬಂದು ದೀಪ ಹಚ್ಚೋದು. ಹಾಗಾಗಿ ದೇವ್ರ ಮನೆ ಫಸ್ಟೇ ಏನು ಕ್ಲೀನ್ ಮಾಡಿ ಇಟ್ಟಿರಲ್ಲ, ಈಗ ಬಂದು ಕ್ಲೀನ್ ಮಾಡಿ ಅದನ್ನು ದೀಪ ಹಚ್ಚೋದಕ್ಕೆಲ್ಲ ರೆಡಿ ಮಾಡಿಟ್ಟು ಬಂದು ತಂಬಿಟ್ಟನ್ನೆಲ್ಲ ಅಂದರೆ ಆರತಿ ಮಾಡೋದಕ್ಕೆ ತಂಬಿಟ್ಟನ್ನೆಲ್ಲ ಮಾಡಿ ತೊಗೊಂಡೋಗಿ ದೇವ್ರ ಮನೆಗೆ ಇಟ್ಬಿಟ್ಟು ಆಮೇಲೆ ಬೇರೆ ಕೆಲಸನ ಸ್ಟಾರ್ಟ್ ಮಾಡ್ಕೋತೀನಿ. ಇವಾಗ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಹಳೆ ಊರಮ್ಮನ ಜಾತ್ರೆ ಇದ್ದಾಗಲೇ ನಮ್ಮ ಮನೆ ದೇವ್ರು ಬಂದು ಹಳೆ ಊರಮ್ಮ ಅಲ್ವಾ, ಆದರೂ ಜಾತ್ರೆ ಇದ್ದಾಗಲೇ ಮಾಡ್ಕೊಬಿಡೋಣ ಅಂತ ಅನ್ಕೋತೀನಿ ಆರತಿನ, ಆದರೆ ಮಾಡೋದಕ್ಕಾಗಲ್ಲ. ಅವಾಗಿಂದನೂ ನಮ್ಮ ಅತ್ತೆಯವರ ಅತ್ತೆ ಕಾಲದಿಂದನೂ ಅವರು ಊರಬ್ಬದ ದಿನವೇ ಮಾಡ್ತಾರಂತೆ. ಹಾಗಾಗಿ ನಾವು ಬಂದು ಏನು ಚೇಂಜ್ ಮಾಡೋದು ಬೇಡ ಅಂಥೇಳಿ ಮಾಡಲ್ಲ. ಇನ್ನೊಂದು 3 ದಿನ ಇರುತ್ತೆ, ಅದಕ್ಕೂ ನಮ್ಮ ಊರಬ್ಬಕ್ಕೂ ಇಲ್ಲ 3 ದಿನ ಇರಲ್ಲ, ಒಂದು ವಾರ ಕರೆಕ್ಟಾಗಿರುತ್ತೆ. ಹೋದ ಮಂಗಳವಾರ ಹಳೆ ಊರಮ್ಮಂದು ಜಾತ್ರೆ ಆಗಿದ್ದು. ಇವಾಗ ನಮ್ಮೂರಲ್ಲಿ ಹಬ್ಬ. ಸೋಮವಾರ ಸಾಯಂಕಾಲ ನಾವು ಆರತಿ ಮಾಡುವಂಥದ್ದು, ಮಂಗಳವಾರ ಮಾರಮ್ಮಂದು ಕೊಂಡ ಆಗುತ್ತೆ. ಹಾಗಾಗಿ ಎಲ್ಲ ಒಟ್ಟಿಗೆ ಸೇರಿಸಿ ಇವಾಗಲೇ ಆರತಿ ಮಾಡ್ಕೋತೀವಿ. ನನಗೆ ಆರತಿ ಹೊರೋದಂದ್ರೆ ತುಂಬ ಇಷ್ಟ, ಆದರೆ ಇಲ್ಲಿ ಆರತಿ ಹೊರುವಂಥದ್ದಿಲ್ಲ. ಅವಾಗಿಂದನೂ ಬರೀ ಮನೇಲಿ ಮಾತ್ರನೇ ಪೂಜೆ ಮಾಡ್ಕೋತಾರಂತೆ. ಮನೇಲಷ್ಟೇ ಪೂಜೆ ಮಾಡ್ಕೊಳ್ಳೋದು, ಐನೋರ್ಗೆ ಇಕ್ಕಿಸಿ ಪೂಜೆ ಮಾಡ್ಕೋಬೇಕು. ನೋಡೋಣ, ನನ್ನ ತಂಗಿಗೆ ಹೇಳಿದ್ದೀನಿ ಬಾ ಅಂತ. ನನ್ನ ಸ್ವಂತ ತಂಗಿ ಬರಲ್ಲ, ಇವಳು ಚಿಕ್ಕಮ್ಮನ ಮಗಳು. ಅವಳು ಬರ್ತೀನಿ ಅನ್ನೋ ಥರ ಹೇಳಿದ್ದಾಳೆ. ನೋಡೋಣ ಬರ್ತಾರೋ ಬರೋಲ್ಲ. ಚಿಕ್ಕಮ್ಮನ್ನು ಕರೆದಿದ್ದೀನಿ ಬನ್ನಿ ಅಂತ, ಅವರೂ ಏನೋ ನೋಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಯಾರ್ಯಾರು ಬರ್ತಾರೋ ಅಷ್ಟರಲ್ಲೆಲ್ಲ ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಣ ಬನ್ನಿ. ಫಸ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಆಮೇಲೆ ಸಿಗ್ತೀನಿ.
ನೋಡಿ, ನಾವು ಮನೇಲೆಲ್ಲ ಪೂಜೆ ಮಾಡಿ ಮತ್ತು ಐನೂರು ಗಿಡ್ಸಿ ಆಗಷ್ಟರಲ್ಲಿ ಕೊಂಡು ಸೌದೆ ಬಂದೇ ಬಿಡ್ತು. ಅಷ್ಟರಲ್ಲೆಲ್ಲ ಸದ್ಯಕ್ಕೆ ನಮ್ಮ ಮನೇಲೆಲ್ಲ ಪೂಜೆ ಆಗಿತ್ತು. ಒಂದೇನು ಅಂತ ಅಂದರೆ, ಕೊಂಡು ಸೌದೆ ಹೋಗೋಷ್ಟರಲ್ಲೇ ನಾವು ಆರತಿನ ಮಾಡ್ಕೊಬಿಡ್ಬೇಕು. ಮನೇಲಿ ಐನೂರು ಕರೆಸಿ ಮಡಿಯಿಂದನೇ ಅಡುಗೆ ಎಲ್ಲ ಮಾಡಿ ಅವ್ರಿಗೆ, ಮತ್ತು ಆರತಿಗಳನ್ನೆಲ್ಲ ಮಡಿಯಿಂದನೇ ಮಾಡಬೇಕು. ನಾನು ಆವಾಗಲೇ ಹೇಳಿದ್ದೀನಿ, ಹೊಸ ನೀರೆಲ್ಲ ತೊಗೊಬಂದು ನಾವು ಆದಷ್ಟು ಮಡಿಯಿಂದನೇ ಮಾಡಿ ಪೂಜೆನ ಮಾಡಬೇಕು. ಮಾರಮ್ಮ ದೇವರು ಮತ್ತು ನಮ್ಮ ಮನೆ ದೇವರು ಎಲ್ಲದಕ್ಕೂ ಇವಾಗಲೇ ಸೇರಿಸಿ ಒಟ್ಟಿಗೆ ಆರತಿನ ಮಾಡ್ಕೋತೀನಿ ನಾನು. ಹಾಗಾಗಿ ಸ್ವಲ್ಪ ಬ್ಯುಸಿ ಆಗೋದೆ ನಾನು, ಆರತಿ ಮಾಡ್ಕೊಳ್ಳೋದು ಮತ್ತು ಅಡುಗೆ ಎಲ್ಲ ಮಾಡ್ಕೊಳ್ಳೋದು. ಅಷ್ಟರಲ್ಲಿ ಚಿಕ್ಕಮ್ಮರೂ ಬಂದರು. ಚಿಕ್ಕಮ್ಮ ಚಿಕ್ಕಪ್ಪ ಇಬ್ಬರೇ ಬಂದಿದ್ದಿದ್ದು. ನನಗೆ ಚಿಕ್ಕಮ್ಮನ ಮಕ್ಳು ಯಾರಾದರೂ ಬಂದರೆ ವೀಡಿಯೋ ಶೂಟ್ ಮಾಡಿಕೊಡೋರು, ಅವ್ರು ಯಾರೂ ಬಂದಿರಲಿಲ್ಲ. ಹಾಗಾಗಿ ಸ್ವಲ್ಪ ನಾನು ವೀಡಿಯೋ ಶೂಟ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಗಡಿಬಿಡಿ ಆಗೋದೆ. ಒಂದೇ ಕಡೆ ಕೆಲಸ ಮಾಡ್ತಾಯಿರಲಿಲ್ಲ ಅಲ್ವಾ, ಅಲ್ಲಿ ದೇವ್ರ ಮನೆ ಹತ್ರನೂ ಮಾಡ್ಕೋಬೇಕು, ಮತ್ತು ಅಲ್ಲಿ ಅಡುಗೆ ಮಾಡ್ಕೋಬೇಕು, ಆರತಿನೂ ರೆಡಿ ಮಾಡ್ಕೋತಾ ಇದ್ದೆ. ಹಾಗೆಯೇ ಚಿಕ್ಕಮ್ಮನೂ ಬಂದರು. ಅಷ್ಟರಲ್ಲಿ ಸ್ವಲ್ಪ ನನಗೂ ಎಲ್ಪ್ ಆಯಿತು. ಯಾಕಂದರೆ ಕೊಂಡು ಸೌದೆ ಹೋಗೋಷ್ಟರಲ್ಲೇ ನಾವು ಯಾಕೆ ಆರತಿನ ಮಾಡ್ಕೋಬೇಕು ಅಂತ ಅಂದರೆ, ಕೊಂಡು ಸೌದೆ ಹೋಗುತ್ತಲ್ಲ ಆವಾಗಲೇ ಆರತಿಗಳೆಲ್ಲ ಹೋಗುತ್ತಲ್ವ, ನಾವು ಆರತಿನ ಹೊರೋ ಅಂಥದ್ದೇನೂ ಇಲ್ಲ ಅಲ್ವಾ. ಹಾಗಾಗಿ ಅದ್ರ ಜೊತೇಲಿ ಕೊಂಡಕ್ಕೆ ಬೆಂಕಿ ಹಾಕೋಷ್ಟರಲ್ಲಿ ನಾವು ಮನೇಲೂ ಸುಧಾ ಆರತಿನ ಮಾಡ್ಕೊಬಿಡ್ಬೇಕು. ಮನೇಲೆಲ್ಲ ಪೂಜೆ ಎಲ್ಲ ಆಯಿತು, ಮತ್ತು ಆರತಿನೂ ಎಲ್ಲ ನಾವು ಮನೇಲೇ ಮಾಡ್ಕೊಂಡ್ವಿ. ಚಿಕ್ಕಮ್ಮನ್ನ ನಾವು ದೇವಸ್ಥಾನಕ್ಕೆ ಹೋಗಿ ಬಂದು ಆಮೇಲೆ ಊಟ ಮಾಡೋಣ ಅಂತ ಹೇಳಿದೆ. ಅವರೂ ಆಯಿತು ದೇವಸ್ಥಾನದ ಹತ್ರ ಹೋಗಿ ಬರೋಣ ಅಂತ ಅಂದರು. ರಕ್ಷಿ ಆಲ್ರೆಡಿ ಹೋಗ್ಬಿಟ್ಟಿದ್ದ, ನಾನು ಚಿಕ್ಕಮ್ಮರಷ್ಟೇ ಇದ್ದಿದ್ದು. ಮತ್ತೆ ನಾವು ಹೋಗೋಷ್ಟ್ರಲ್ಲಿ ಅವನು ವಾಪಸ್ ಬಂದ. ನಡಿಯಪ್ಪ ಎಲ್ಲರೂ ದೇವಸ್ಥಾನ ಹತ್ರ ಹೋಗಿ ಬರೋಣ ಅಂತ ಹೇಳ್ದೆ. ನನ್ನ ತಂಗಿನ ಬರೇಳಿದ್ದೆ, ಅವಳು ಇನ್ನೂ ಬಂದಿರಲಿಲ್ಲ. ನಾವು ದೇವಸ್ಥಾನದ ಹತ್ರ ಹೋದ್ಮೇಲೆ ಬಂದವಳು. ಇವರೆಲ್ಲ ಹೋಗಿ ಸೌದೆ ಜೋಡಿಸ್ತಾಯಿದ್ರು, ಅಂದರೆ ಕೊಂಡ ಸೌದೆ ಎಲ್ಲ ಹೋಗಿತ್ತು. ನನ್ನ ಮನೇಲಿ ಇನ್ನು ಸ್ವಲ್ಪ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸಿ ಜಸ್ಟ್ ಅವಾಗ ತಾನೇ 500 ಆಚೆ ಹೋಗಿದ್ರು ಅಷ್ಟೇ ನೆನ್ನೆನೆ. ಅದಕ್ಕೆ ಸ್ವಲ್ಪ ಮನೇಲಿ ಇನ್ನು ಇರುವಂಥ ಕೆಲಸಗಳನ್ನ ಮುಗಿಸ್ಬಿಟ್ಟು ಆಮೇಲೆ ದೇವಸ್ಥಾನದ ಹತ್ರ ಹೋದೆ. ಇನ್ನು ಸ್ವಲ್ಪ ಚಿಕ್ಕ ಪುಟ್ಟ ಕೆಲಸ ಇತ್ತು. ಫಸ್ಟು ಯಾವಾಗಲೂ ಎತ್ತಿನ ಗಾಡಿನ ಯಾರು ಇಟ್ಕೊಂಡಿರ್ತಾರೋ ಅವಾಗೆಲ್ಲ ಎತ್ತಿನ ಗಾಡೀಲೇ ಕೊಂಡು ಸೌದೆ ಹೊಡೆಯೋರು. ಇವಾಗೆಲ್ಲ ಟ್ಯಾಕ್ಟ್ರುಗಳು ಬಂದುಬಿಟ್ಟಿದೆ ಬಿಡಿ, ಇವರೊಬ್ಬರೇ ಎತ್ತಿನ ಗಾಡಿ ಇಟ್ಕೊಂಡಿರೋದು. ಇವಾಗೆಲ್ಲ ಟ್ಯಾಕ್ಟ್ರಲ್ಲಿ ಹೊಡೆಯೋದೆಲ್ಲ ಏನು ಅಷ್ಟೊಂದು ವಿಶೇಷ ಅಂತ ಅನಿಸ್ಲಿಲ್ಲ ನನಗೆ, ಅದಕ್ಕೆ ನಾನು ಅದು ವೀಡಿಯೋ ಮಾಡ್ಕೊಳ್ಳಿಲ್ಲ. ಬರೀ ಎತ್ತಿನ ಗಾಡಿದು ಒಂದನ್ನೇ ವೀಡಿಯೋ ಮಾಡ್ಕೊಂಡಿದ್ದು. ನಾವು ದೇವಸ್ಥಾನದ ಹತ್ರ ಬಂದ್ವಿ, ಅವಾಗಿನ್ನ ಜೋಡಿಸ್ತಾಯಿದ್ರು, ಸೌದೆ ಜೋಡಿಸ್ತಾಯಿದ್ರು ಕೊಂಡಕ್ಕೆ. ಅಷ್ಟರಲ್ಲಿ ಚಿಕ್ಕಮ್ಮನ ದೇವಸ್ಥಾನಕ್ಕೆ ಹೋಗಿ ಬರೋಣ, ಆಂಜನೇಯನ ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು, ಎರಡು ಸ್ವಲ್ಪ ಪಕ್ಕ ಪಕ್ಕನೇ ಇರೋದು, ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಬಂದೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನಾನು ಇಲ್ಲಿಗೆ ಬಂದಮೇಲೆ, ಅಂದರೆ ನಮ್ಮ ಯಜಮಾನ್ರ ಮನೆಗೆ ಬಂದಮೇಲೆ ಇದೇ ಫಸ್ಟು ಟೈಮ್ ಇಷ್ಟೊಂದು ಚೆನ್ನಾಗಿ ಆಂಜನೇಯಂಗೆ ಅಲಂಕಾರ ಮಾಡಿದ್ದನ್ನು ನೋಡಿರುವಂಥದ್ದು. ಅಂದರೆ ಫುಲ್ಲು ದೇವರೇ ಅಷ್ಟೇ ಎದ್ದು ಬರ್ತಾ ಇದೆಯೇನೋ ಅನ್ನೋ ರೀತಿ ಇತ್ತು, ಅಷ್ಟು ಚೆನ್ನಾಗಿ ಅಲಂಕಾರನ ಮಾಡಿದರು. ಈ ಊರ ಜಾತ್ರೆ ಅಂದರೆ ಹೆಣ್ಮಕ್ಳೆಲ್ಲ ಸೇರ್ತಾರೆ, ಮತ್ತು ಎಷ್ಟೋ ವರ್ಷದಿಂದ ನೋಡದೇ ಇರುವಂಥ ಫ್ರೆಂಡ್ಸ್ ಎಲ್ಲ ಸಿಗ್ತಾರೆ. ಚಿಕ್ಕಮ್ಮರಿಗಂತೂ ತುಂಬಾ ಖುಷಿ. ಯಾಕಂದರೆ ಯಾವಾಗ್ಲೂ ಎಲ್ಲರೂ ಬರಲ್ಲ, ಬಂದ್ರೂ ಅವ್ರ ಮನೇಲಿ ಇದ್ಬಿಟ್ಟು ಹೊರ್ಟೋಗ್ಬಿಡ್ತಾರಲ್ವ. ಈ ಥರ ಜಾತ್ರೆ ಮತ್ತು ಕೊಂಡ ಈ ಥರದ್ದಾದರೆ ಮಾತ್ರನೇ ಎಷ್ಟೋ ವರ್ಷದ ಹಿಂದೆ ನೋಡಿರುವಂಥವ್ರನ್ನೆಲ್ಲರನ್ನೂ ನೋಡ್ಕೋಬೋದು. ಕೊಂಡಕ್ಕೆ ಬೆಂಕಿನ ಇಡ್ತಾ ಇದ್ದಾರೆ ನೋಡಿ ಇವಾಗ. ಪೂಜೆ ಎಲ್ಲ ಮಾಡಿ ಕೊಂಡಕ್ಕೆ ಆಮೇಲೆ ಬೆಂಕಿನೇ ಇಡ್ತಾ ಇದ್ದಾರೆ.
ಬೆಂಕಿ ಈ ರೀತಿ ಹಚ್ತಾರಲ್ವ, ಬೆಂಕಿ ಹಚ್ದಾಗ್ಲೇ ಆದಷ್ಟು ಅಳ್ಳನ್ನ ಹಾಕ್ಬಿಡ್ಬೇಕು. ಇನ್ನೇನು ಎಲ್ಲ ಉರಿಯೋ ಟೈಮಲ್ಲಿ ಆಮೇಲೆ ಹಾಕಕ್ಕೆ ಹೋದರೆ ಅಳ್ಳು ಬೆಳಗ್ಗೆ ಕೊಂಡಾಯೋರಿಗೆ ಕಾಲು ಕಾಲ್ಗೆ ಸಿಕ್ಬಿಡುತ್ತೆ, ಅದು ಎಣ್ಣೆ ಥರದ್ದಲ್ವ. ಹಾಗಾಗಿ ಈ ರೀತಿ ಉರಿಯುತ್ತಲ್ಲ ಆವಾಗಲೇ ಹಾಕ್ಬಿಡ್ಬೇಕು ಆದಷ್ಟು. ತುಂಬ ಜನ ಕೊಂಡು ಕಳ್ಳಾಕೋರಿದ್ರು. ಆಮೇಲೆ ಬೆಂಕಿ ಕಾವು ಬೇರೆ ಎಷ್ಟೊಂದು ಹೊಡಿತಾ ಇತ್ತು ಅಂದರೆ ಎಲ್ಲರೂ ಆದಷ್ಟು ದೂರ ನಿಂತ್ಕೊಂಡೆ ಅಳ್ಳನ್ನ ಹಾಕ್ಬಿಟ್ಟು ಹೋಗ್ತಿದ್ರು. ನಾವು ದೇವಸ್ಥಾನದ ಹತ್ರ ಬಂದಿದ್ದೀವಿ. ಅಷ್ಟರಲ್ಲಿ ನನ್ನ ತಂಗಿನೂ ಬಂದಿದ್ಲಂತೆ, ಅದಕ್ಕೆ ಇಲ್ಲೇ ಬಾ ಅಂದ್ಬಿಟ್ಟು ಅವಳನ್ನ ಇಲ್ಲೇ ದೇವಸ್ಥಾನದ ಹತ್ರನೇ ಕರ್ಸ್ಕೊಂಡಿದ್ವಿ. ಕೊಂಡಕ್ಕೆ ಬೆಂಕಿ ಎಲ್ಲ ಹಾಕಾದ್ಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು. ಊಟಕ್ಕೆ ಬಂದು ಸಿಂಪಲ್ಲಾಗಿ ನಾನು ಹೆಸರುಬೇಳೆ ಪಾಯಸ ಮಾಡಿ ಮತ್ತು ಬೋಂಡ ಮಾಡಿದ್ದೆ, ಕೋಸಂಬರಿ ಮತ್ತು ಅನ್ನ ಬೇಳೆ ಸಾಂಬಾರನ್ನ ಮಾಡಿದ್ದೆ. ಇನ್ನೇನು ಯುಗಾದಿ ಹಬ್ಬ ಹತ್ರನೇ ಬಂತಲ್ವ, ಹಾಗಾಗಿ ಒಬ್ಬಟ್ಟೇನು ಮಾಡಲಿಲ್ಲ, ಇಷ್ಟೇ ಸ್ಪೆಷಲ್ ಮಾಡಿದ್ದು ನಾನು. ಬೇರೆ ಇನ್ನೇನು ವೆರೈಟಿ ಬೇಡ ಅಂದರೆ, ಯಾಕಂದರೆ ಯಾರೂ ಬಂದಿರಲಿಲ್ಲ ಅಲ್ವ ನೆಂಟರು, ಇವರಷ್ಟೇನೇನೆ. ಹಾಗಾಗಿ ಸಿಂಪಲ್ಲಾಗೇ ಅಡುಗೆನ ಮಾಡ್ಕೊಂಡಿದ್ದೆ. ಮತ್ತು ಇದನ್ನ ಮಾರನೇ ದಿನ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ದೇವರು ಆಲ್ರೆಡಿ ಊರೊಳಗಡೆ ಹೋಗಿ ಆರತಿಗಳನ್ನ ಕರ್ಕೊಂಡು ಕೊಂಡದ ಹತ್ರ ಬರ್ತಾ ಇರುವಂಥದ್ದು ಇದು ವೀಡಿಯೋ. ಆರತಿಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು ನೋಡಿ, ಎಷ್ಟು ಚೆನ್ನಾಗಿ ಇವಾಗೆಲ್ಲರೂ ಆರತಿಗಳನ್ನ ರೆಡಿ ಮಾಡ್ಕೊಂಬರ್ತಾರೆ ಅಂದರೆ ಫಸ್ಟೇ ಆ ರೀತಿ ಎಲ್ಲ ಇವಾಗ ರೆಡಿನೇ ಸಿಕ್ಬಿಡುತ್ತೆ ಆರತಿ ಹೊರೋದಕ್ಕೆ. ಅದ್ರೊಳಗಡೆ ಬರೀ ಇದು ಇಟ್ಕೊಂಡು ಬರೋದಷ್ಟೇ, ಅದಕ್ಕೆ ಹೂವು ಎಲ್ಲ ಪೋಣಿಸ್ಕೊಡ್ತಾರೆ ಇವಾಗ. ತುಂಬ ಚೆನ್ನಾಗಿರುತ್ತೆ. ನನಗಂತೂ ಆರತಿ ಹೊರೋದಂದರೆ ಸಖತ್ತು ಇಷ್ಟ. ಆದರೆ ಇಲ್ಲಿ ಹೊರೋದಕ್ಕೆ ಯಾವುದೇ ರೀತಿ ಚಾನ್ಸ್ ಇಲ್ಲ ನಮಗೆ. ಅದಕ್ಕೆ ಚಿಕ್ಕಮ್ಮ ರೇಗಿಸ್ತಾ ಇರ್ತಾರೆ, ನೀನು ಹಬ್ಬ ಮಾಡಿಬಿಟ್ಟು ನಮ್ಮ ಮನೆಗೆ ಬಂದುಬಿಡು ಅಂತ. ಚಿಕ್ಕಮ್ಮರೂರಲ್ಲಂತೂ ಸಖತ್ತಾಗಿ ಆರತಿ ಹೊರ್ತಾರೆ. ಯಾರಂದರೆ ನಾನು ಹೋದ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಿದ್ದೀನಿ, ಚಿಕ್ಕಮ್ಮರ ಮನೇಲಿ ಹೊಲ್ದತ್ರ ಮನೆ ಮಾಡ್ತಾಯಿದ್ರು ಅಂತ ಹೇಳಿದ್ನಲ್ಲ, ಅವ್ರ ಊರಲ್ಲಂತೂ ಅದು ಪ್ರತಿ ವರ್ಷ ಏನಾಗ್ಬಿಡುತ್ತೆ ಅಂದರೆ ನಮ್ಮೂರಲ್ಲಿ ಹಬ್ಬ ಬಿದ್ದಿದ್ದಿನೇ ಅವ್ರ ಊರಲ್ಲಿ ಹಬ್ಬ ಬಿದ್ದುಬಿಡುತ್ತೆ. ಹಾಗಾಗಿ ಹೋಗೋದಕ್ಕಾಗಲ್ಲ ಅಷ್ಟೇ.
ನೋಡಿ, ಇವಾಗ ಫೈನಲಾಗಿ ಕೊಂಡನ ಆಯ್ತಾ ಇದ್ದಾರೆ. ಫಸ್ಟು ಬಂದು ಮಾರಮ್ಮನ ದೇವಸ್ಥಾನದ ಪೂಜೆ ಮಾಡ್ತಾರಲ್ಲ, ಅವರು ಕತ್ತಿ ಹಿಡ್ಕೊಂಡು ಕೊಂಡ ಆಯ್ತಾರೆ. ಆಮೇಲೆ ದೇವ್ರು ಹೊತ್ಕೊಂಡಿರ್ತಾರಲ್ಲ, ಅವರು ಕೊಂಡನ ಆಯ್ತಾರೆ. ಮತ್ತು ಇವಾಗ ಹಳ್ಳ ಹಾಕ್ತೀನಿ ಅಂತ ಅರ್ಸ್ಕೊಂಡು ಹಳ್ಳ ಹಾಕ್ತಾರಲ್ವ ಕೊಂಡಕ್ಕೆ, ಅದೇ ರೀತಿ ಕೊಂಡ ಆದಮೇಲೂ ನಾವು ಕೊಂಡ ಆಯ್ತೀವಿ ಅಂತ ಅದನ್ನು ಸುಧಾ ಅರ್ಸ್ಕೊಂಡು ಕೊಂಡ ಆಯ್ತಾರೆ. ಇವರು ಆಯ್ದಾದಮೇಲೆ ಅವರು ಕೊಂಡನ ಆಯುವಂಥದ್ದು. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾರ್ಯಾರೆಲ್ಲ ಹಳ್ಳೀಲಿ ಇದ್ಕೊಂಡು ಆಲ್ರೆಡಿ ಹಬ್ಬನ ಮಾಡಿದ್ದೀರಾ, ಅವರೆಲ್ಲ ನನಗೆ ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಫಸ್ಟ್ ಇವರು ಕೊಂಡನ ಆಯ್ಕೊಂಡು ಬರ್ತಾರೆ. ಮತ್ತು ಅದಕ್ಕೆ ಹೇಳಿದ್ದು ನಾನು, ಹಳ್ಳನ್ನು ಬೆಂಕಿ ಇಡ್ತಾರಲ್ಲ, ಆವಾಗಲೇ ಹಾಕ್ಬಿಡ್ಬೇಕು. ಅರ್ಧಂಬರ್ಧ ಸೌದೆ ಹುರ್ದಾದ್ಮೇಲೆ ಹಾಕಿದ್ರೆ ಈ ರೀತಿ ಕೊಂಡ ಆಯ್ಬೇಕಾದ್ರೆ ಹಳ್ಳು ಎಣ್ಣೆ ಅಂಶ ಇರುತ್ತಲ್ವ ಜಾಸ್ತಿ, ಆವಾಗ ಇವ್ರ ಕಾಲಿಗೆಲ್ಲ ಅದು ಕಚ್ಕೊಬಿಡುತ್ತೆ. ಹಾಗಾಗಿ ಆದಷ್ಟು ಬೆಂಕಿ ಹಾಕ್ತಾರಲ್ಲ, ಆವಾಗಲೇ ಹಾಕ್ಬಿಡಿ. ಇವತ್ತಿನ ವೀಡಿಯೋ ಇಷ್ಟೇ ಸ್ನೇಹಿತರೆ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Thanks for watching. Love you all.